ಜಾತಿ ಗಣತಿಯ ಸಂಬಂಧ ಸಿಎಂ ನೇತೃತ್ವದಲ್ಲಿ ನಡೆದಂತ ಸಭೆಯ ಇನ್ಸೈಡ್ ಸುದ್ದಿ. ಸದ್ಯಕ್ಕೆ ನಿಗದಿಯಾಗಿರುವಂತೆ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಜಾತಿ ಗಣತಿ ನಡೆಯುತ್ತೆ ಅಂತ ಸಿಎಂ ಹೇಳಿದ್ದಾರೆ. ಸದ್ಯಕ್ಕೆ ಏನ್ ನಿಗದಿಯಾಗಿತ್ತು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರ ತನಕ ಜಾತಿ ಗಣತಿಯನ್ನ ನಡೆಸೋದಕ್ಕೆ, ಆಗಲೇ ಜಾತಿ ಗಣತಿ ನಡೆಯುತ್ತೆ, ಯಾವುದೇ ಬದಲಾವಣೆ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಯಾರು ಯಾವ ಧರ್ಮ ಯಾವ ಜಾತಿ ಬೇಕಾದ್ರೂ ಬರಸ್ಲಿ ಅಂತ ಹೇಳಿದ್ದಾರೆ ಸಿಎಂ. ಜಾತಿ ಗಣತಿಯನ್ನ ಯಾವುದೇ ಕಾರಣಕ್ಕೂ ಮುಂದೂಡಲ್ಲ, ಯಾವುದೇ ಜಾತಿ ಕಾಲಂಗಳ ಬದಲಾವಣೆ ಇಲ್ಲ ಅಂತ ಸಿಎಂ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ. ಜಾತಿ ಗಣತಿ ರಿಪೋರ್ಟ್ ಬಂದ ನಂತರ ಕಮಿಟಿಯಿಂದ ತೀರ್ಮಾನ ಆಗತ್ತೆ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಅಲ್ಲಿಗೆ ಜಾತಿ ಗಣತಿ ಮುಂದೂಡಲ್ಪಡುತ್ತಾ ಅಥವಾ ಈಗ ಜಾತಿ ಕಾಲಂನ ಬಗ್ಗೆ ಏನು ಒಂದಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದೆ, ಅದರಲ್ಲೇನಾದ್ರೂ ಬದಲಾವಣೆ ಆಗತ್ತಾ ಅನ್ನೋ ಪ್ರಶ್ನೆಗೆ ಸಿಎಂ ನೋ ಅಂದಿದ್ದಾರೆ.
ಸಮೀಕ್ಷೆ ಏನೋ ಇಪ್ಪತ್ತೆರಡರಿಂದ ಸಮೀಕ್ಷೆ ಇದೆ ಸರ್, ಅದನ್ನ ಮುಂದೂಡಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಯಾರು ಹೇಳದ್ದು?
ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತಾ ಸರ್? ಸರ್, ಬೆಂಗಳೂರು ಇದು ಮುಂದೂಡ
ಮುಂದೂಡಲ್ಲ, ಮುಂದೂಡಲ್ಲ. ಈಗ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆಯಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ಲಿ ಕಾನ್ಸ್ಟಿಟ್ಯೂಟೆಡ್ ಬಾಡಿ, ಸ್ಟ್ಯಾಚ್ಯೂಟರಿ ಬಾಡಿ.
ಹಾ ಸರ್,
ಅವ್ರಿಗೇನು ನಿರ್ದೇ ನಿರ್ದೇಶನ ಕೊಡೋಕ್ಕೆ ಬರಲ್ಲ ಮತ್ತು ಮುಂದೂಡಕ್ಕೆ ಹೋಗಲ್ಲ. ಅವರ ಅಭಿಪ್ರಾಯ ಎಲ್ಲ ಕೇಳಿ ಹೇಳಿದ್ದಾರೆ, ಅದೆಲ್ಲ ಕೇಳಿದ್ದಾರೆ. ಅವರು ತೀರ್ಮಾನ ಅವ್ರ ಅವರ
ಸಮೀಕ್ಷೆ ಏನೋ ಇಪ್ಪತ್ತೆರಡರಿಂದ ಸಮೀಕ್ಷೆ ಇದೆ ಸರ್, ಅದನ್ನ ಮುಂದೂಡಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಯಾರು ಹೇಳದ್ದು?
ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತಾ ಸರ್? ಸರ್, ಬೆಂಗಳೂರು ಇದು ಮುಂದೂಡ
ಮುಂದೂಡಲ್ಲ, ಮುಂದೂಡಲ್ಲ. ಈಗ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆಯಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ಲಿ ಕಾನ್ಸ್ಟಿಟ್ಯೂಟೆಡ್ ಬಾಡಿ, ಸ್ಟ್ಯಾಚ್ಯೂಟರಿ ಬಾಡಿ.
ಹಾ ಸರ್,
ಅವ್ರಿಗೇನು ನಿರ್ದೇ ನಿರ್ದೇಶನ ಕೊಡೋಕ್ಕೆ ಬರಲ್ಲ ಮತ್ತು ಮುಂದೂಡಕ್ಕೆ ಹೋಗಲ್ಲ. ಅವರ ಅಭಿಪ್ರಾಯ ಎಲ್ಲ ಕೇಳಿ ಹೇಳಿದ್ದಾರೆ, ಅದೆಲ್ಲ ಕೇಳಿದ್ದಾರೆ. ಅವರು ತೀರ್ಮಾನ ಅವ್ರ ಅವರ.
ಸಮೀಕ್ಷೆ ಏನೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.